ಶೋ ಇಂಟ್ರೆಸ್ಟಿಂಗ್ ಫ್ಯಾಕ್ಟರ್ ಅದು ಇಟ್ಸ್ ವೆರಿ ಇವರು ಅಂತ ಅಂತ ಒಂದು ಅನ್ಪ್ರಡಿಕ್ಟೆಡ್ ಇಲ್ಲ ಆ್ಯಕ್ಚುಲಿ ಅವ್ರ ಪ್ರಶ್ನೆಗೆ ನಾನು ಡ್ರೋನ್ ಪ್ರತಾಪ್ ನಮ್ಮ ಸೀಸನ್ ಅಲ್ಲಿ ಅದು ಒಂದು ವಿಶೇಷತೆ ಹೌದು ಯಾಕಂದ್ರೆ ಟಾಪ್ ಟೂ ಗೆ ತಂದು ನಿಲ್ಲಿಸಿರೋದು ನಾವಲ್ಲ ನೀವಲ್ಲ ಇಡೀ ಕರ್ನಾಟಕ ತಂದು ಅವರಲ್ಲಿ ಸೊ ಅವ್ರು ಇಷ್ಟಪಡ್ತಾರೆ ಅಂದಮೇಲೆ ಈ ಅವ್ರು ಯಾಕೆ ಹೇಳ್ಬಾರ್ದು ಅನ್ನೋ ಒಂದು ಅಂಶ ಇದ್ದೇ ಇರುತ್ತೆ ಬಟ್ ಅವ್ರು ಕೇಳಿದ್ರು ಅವ್ರು ಕೇಳಿ ಕಾಮಿಡಿ ಮಾಡಿಸ್ತೀರಾ ಅಂತ ಖಂಡಿತವಾಗ್ಲು ಈ ಒಂದು ಶೋ ಇರೋದೆ ಅದಕ್ಕೆ ಇಟ್ಸ್ ಕಾಮಿಡಿಯನ್ಸ್ ವರ್ಸಸ್ ನಾನ್ ಕಾಮಿಡಿಯನ್ಸ್ ಈ ಒಂದು ಶೋನ ಥೀಮ್ ಇದೆ ಆಕ್ಟ್ ಮಾಡದಿರೋನೆಲ್ಲ ಕರ್ಕೊಂಡು ಅವ್ರ ಕೈಲಿ ಆಕ್ಟ್ ಮಾಡಿಸಿ ಯಾಕಂದ್ರೆ ಸಾಕಷ್ಟು ಉದಾಹರಣೆಗಳಿದೆ ನನ್ನ ಉದಾಹರಣೆ ನನ್ನ ಎಂಪಿನೇ ಇದ್ಲು ಅಯ್ಯಪ್ಪ ಇದ್ದ ಅವ್ರ ಸುನೀತಾ ಸಿಂಗರ್ ಸುನೀತಾ ಅವರು ಬಂದ್ರು ಸೊ ಡ್ಯಾನ್ಸ್ ಮಾಸ್ಟರ್ ಮುರುಘಾ ಇದ್ದ ಇವನ್ನೆಲ್ಲ ಕರ್ಕೊಂಡ್ಬಂದು ಓಕೆ ಅವರು ಆಕ್ಟ್ ಮಾಡ್ಬೋದಾ ಅಂತ ಯೋಚನೆ ಮಾಡಿದವರು ಇವತ್ತು ಅವ್ರು ಇನ್ನೊಬ್ರಿಗೆ ಆಕ್ಟಿಂಗ್ ಹೇಳ್ಕೊಡೋ ಮಟ್ಟಿಗೆ ಬರ್ಬೊಡಿಯರು ಸೊ ಡೋಮ್ ಪ್ರತಾಪ್ ಅವರು ನನ್ನ ಪ್ರಕಾರ ಖಂಡಿತವಾಗಿ ಮಾಡ್ತಾರೆ ಮಾಡ್ತೀನಿ ಬ್ರದರ್ ಈ ಸೀಸನ್ ಮೆಂಟ್ರಾಗಿ ನೆಕ್ಸ್ಟ್ ಅವರೇ ಡೈರೆಕ್ಟರ್ ಆದರೂ ಆಗ್ಬೋದು ಅವರಲ್ಲಿ ಅದನ್ನು ಆ ಒಂದು ಎಲ್ಲ ಗುಣಗಳು ಇದೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ ನಾನು ಎಸ್